ನಾವು ಧಾರವಾಡ ತಾಲೂಕು ಹೆಬ್ಬಳ್ಳಿಯಿಂದ ಈ ಮಾರ್ಕೆಟಿಗೆ APMC Hubli ಮಾರ್ಕೆಟಿಗೆ ನಾವು ಬೆಳೆದಂಥ ಈರುಳ್ಳಿಯನ್ನು ತಂದಿದ್ದೇವೆ. ಆದರೆ ಈ ತಗೊಳ್ಳೋ ವ್ಯಾಪಾರಸ್ಥರು ಏನದಾರಲ್ಲ, ಮಾಲಕರ ರೇಟ್ ಏರ್ಸಿದ್ರೆ ನೀ ಇಟ್ಕೋ ಅಂತ ಹೇಳಿ ಹೋಗುವಂಥವ್ರು ಈ ಅಂಗಡಿ ಒಳಗೆ ಉಳ್ಳಾಗಡ್ಡಿ ಖರೀದಿ ಮಾಡಕ್ಕೆ ಬರ್ತಾರೆ. ಇಂಥ ಉಳ್ಳಾಗಡ್ಡಿ ಏನೈತಲ್ಲ, ಹೋದ ವರ್ಷ 2,500ರಿಂದ 3,000 4,000 ರೂಪಾಯಿ ಮಟ್ಟ ಉಳ್ಳಾಗಡ್ಡಿ ಮಾರೇವಿ. ಆದರೆ ಈ ವರ್ಷ ಇಂಥ ಉಳ್ಳಾಗಡ್ಡಿ ಏನೈತಲ್ಲ, 800 ರೂಪಾಯಿ 500 ರೂಪಾಯಿಗೆ
100, 150.
ಕ್ವಿಂಟಲ್ ಇಂಥ ಒಳ್ಳೆ ಉಳ್ಳಾಗಡ್ಡಿ. ಯಾಕಂತಂದ್ರೆ ಇದು ರೈತರಿಗೆ ಭಾಳ ಅನ್ಯಾಯ ಆಕೈತಿ. ಯಾಕಂತಂದ್ರೆ ಇದನ್ನು ಈ ಮಾರ್ಕೆಟಿಗೆ 1 ಕ್ವಿಂಟಲ್ ಉಳ್ಳಾಗಡ್ಡಿ ತೊಗೊಂಬರ್ಬೇಕತ್ತೀರಿ 500ರಿಂದ 600 ರೂಪಾಯಿ ಖರ್ಚಾಕೈತಿ. ಯಾಕಂತಂದ್ರೆ ಇದನ್ನು ರೈತನ ಗೋಳ ಕೇಳ್ಬೇಕು. ಗೋರ್ಮೆಂಟ್ ಸರ್ಕಾರ ಏನೈತಲ್ಲ, ಇದನ್ನ ಒಂದು ಲೆಕ್ಕದೊಳಗೆ ಗೋರ್ಮೆಂಟ್ ಖರೀದಿ ಮಾಡ್ಬೇಕು. 3,000ರಿಂದ ಹಿಡಿದು 4,000 ರೂಪಾಯಿ ಮಟ್ಟ ಗೋರ್ಮೆಂಟ್ ಖರೀದಿ ಮಾಡ್ತಪ್ಪ ಅಂತಂತಂದ್ರೆ ಎಲ್ಲರಿಗೆ ತಿನ್ನೋರ್ಗೆ ಚಲೋ, ದುಡಿಯೋರ್ಗೆ ಎಲ್ಲರಿಗೂ ಅನುಕೂಲ ಆಗತ್ತಿ. ಒಮ್ಮೆ ಏಕದಮ್ ಇದೆ ಒಂದು 100 150 ರೂಪಾಯಿ ಮಾರಾಕತ್ತಿ ಅಂತಂದ್ರೆ ಒಬ್ಬ ದುಡಿದು ತಿನ್ನೋಂಗ ಅದು ತ್ರಾಸ ಐತಿ. ನಮ್ಗೆ ಆ ರೇಟನ್ನು ಬೇಕಾಗಿಲ್ಲ. ಮಿನಿಮಮ್ ಒಂದು 2,500-3,000 ರೂಪಾಯಿ ಮಾರಿದ್ರೆ ಈ ರೈತ ಉಳಿತಾನ ಅನ್ನೋದನ್ನು ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ಇದು ರೈತರಿಗೆ ಭಾಳ ಅನ್ಯಾಯ ಆಗಕತ್ತೈತಿ. ಇದ್ರ ಬಗ್ಗೆ ಏನೈತಲ್ಲ, ಗೋರ್ಮೆಂಟ್ ಸರ್ಕಾರ ಅನ್ನೋದು ಒಂದು ಬೆಂಬಲ ಬೆಲೆ ಕೊಡಬೇಕಾ ಅಂತೇಳಿ ಆ ಸರ್ಕಾರಕ್ಕೆ ನಾ ಮನವಿ ಮಾಡ್ಕೊಳ್ತೇನೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಬಸವರಾಜ್ ಬಳೋಡಿ.
ಇನ್ನೊಬ್ರು.